Hi friends, welcome to Chef Swamy's Kitchen. ಇವತ್ತು ನಾವು ಹೈದರಾಬಾದ್ನ ಚಾರ್ಮಿನಾರ್ ಹತ್ರ ಬಂದಿದ್ದೀವಿ. ಏನಕ್ಕಪ್ಪ ಅಂತಂತಂದರೆ ಇಲ್ಲಿನ Street Food. ಇಲ್ಲಿನ Street Food ಅಂತೂ ತುಂಬಾ ತುಂಬಾ ಫೇಮಸ್. ಇಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ ಈ ಸ್ಟ್ರೀಟ್ ಫುಡ್ಗಳು ನಡೀತಾನೆ ಇದೆ. ಹಾಗೆ ಆ ಶಾಪ್ಗಳು ಕೂಡ ಯಾವುದು ಚೇಂಜ್ ಆಗಿಲ್ಲ, ಹೊಸದಾಗಿ ಆ್ಯಡ್ ಆಗಿದೆ ಹೊರತು ಯಾವುದು ಹಳೇದು ತೆಗೆದಿಲ್ಲ. ಅದರಿಂದ ಇಲ್ಲಿ ತುಂಬ ಎಲ್ಲ ಸ್ಟ್ರೀಟ್ ಫುಡ್ಗಳು ಕೂಡ ತುಂಬಾ ಫೇಮಸ್. ಹಾಗೆ ಇಲ್ಲಿ ಬರೀ ಫುಡ್ಗಳು ಮಾತ್ರ ಇಲ್ಲ, ಇದೊಂಥರ ಸ್ಟ್ರೀಟ್ ಮಾರ್ಕೆಟ್. ಇಲ್ಲಿ ನಿಮಗೆ ಎಲ್ಲ ವಿಧವಾದ ಬಟ್ಟೆಗಳು, ಎಲ್ಲ ವಿಧವಾದ ಮನೆಗೆ ವಿಷಯ ಏನೇನು ಬೇಕು ಎಲ್ಲ ಸಿಗುತ್ತೆ. ಪ್ಲೇಟ್ಸ್, ಗ್ಲಾಸಸ್, ಬೌಲ್ಸ್, ನಿಮಗೆ ಏನು ಬೇಕು ಎಲ್ಲ ಈ ಸ್ಟ್ರೀಟ್ಗಳಲ್ಲೇ ಸಿಕ್ಬಿಡುತ್ತೆ. ಹಾಗೆ ಆ ಸ್ಟ್ರೀಟ್ ಪಕ್ಕದಲ್ಲೂ ಕೂಡ ಸುಮಾರು ಅಂಗಡಿಗಳಿದೆ. ನಿಮಗೇನು ಬೇಕು ಅದನ್ನು ಇಲ್ಲಿ ನೀವು ತೊಗೋಬೋದು. ಪ್ರೈಸ್ಗಳು ಕೂಡ ತುಂಬ ಎಕ್ಸ್ಪೆನ್ಸಿವ್ ಆಗೇನಿಲ್ಲ, ಎಲ್ಲನೂ ರೀಸನಬಲ್ ಪ್ರೈಸ್ ಆಗೇ ಇದೆ. ಹಾಗೆ ಹೇಳಿದ ಹಾಗೆ ಸುಮಾರು ವೆರೈಟೀಸ್ ಆಫ್ ಶಾಪ್ಸ್ ಇರೋದ್ರಿಂದ ನಿಮಗೆ ಹೈಯಿಂದ ಲೋ ಬಜೆಟ್ವರೆಗೂ ಕೂಡ ನಿಮಗೆ ಇಲ್ಲಿ ಐಟಮ್ಸ್ಗಳು ಸಿಕ್ಬಿಡುತ್ತೆ. ಫುಡ್ಡಲ್ಲಿ ಹೇಳಬೇಕು ಅಂತಂತಂದರೆ ಇಲ್ಲಿ ಸುಮಾರು ಯುನೀಕ್ ಆದ ವಿಷಯಗಳಿದೆ. ಪತ್ತರ್ ಕಿ ಕಬಾಬ್ ಅಂತೇಳಿ ಸರ್ವ್ ಮಾಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ. ಹೈದರಾಬಾದಿ ಹಲೀಮ್ ತುಂಬಾ ಫೇಮಸ್, ಅದು ಬೀದಿ ಬೀದಿಗಳಲ್ಲೂ ನಿಮಗೆ ಸಿಕ್ಬಿಡುತ್ತೆ. ಮಟನ್, ಬೀಫ್, ಸುಮಾರು ಹಲೀಮ್ಗಳು ಇಲ್ಲಿ ನೀವು ಟ್ರೈ ಮಾಡ್ಬೋದು. Paratha with kebab, paratha with roti, rumali and six chicken sixty five ಅಂತೂ ಇಲ್ಲಿನ ತುಂಬಾ ಫೇಮಸ್ ಆದಂಥ ವಿಷಯ. ಸುಮಾರು ಫಲೂದಾ ಕೌಂಟರ್ಸ್ಗಳು ಕೂಡ ಇದೆ. ಅಲ್ಲಿ ನಾನು ಒಂದು ಹರ್ಬಲ್ ಟೀ ಟ್ರೈ ಮಾಡಿದೆ, Turkish tea with cream bun ಕೂಡ ಟ್ರೈ ಮಾಡಿದೆ. ಈ ಕ್ರೀಮ್ ಬನ್ನು ಕೂಡ ತುಂಬಾ ಯುನೀಕ್ ಆಗಿತ್ತು. ನಮ್ಮ ನಾರ್ಮಲ್ ಕ್ರೀಮ್ ಬನ್ ಥರ ಇರಲಿಲ್ಲ, ಸಮಥಿಂಗ್ ಮಿಲ್ಕಿ ಆಗಿತ್ತು, ಅದು ತುಂಬಾ ಚೆನ್ನಾಗಿತ್ತು. ಇದೇ ಅಂಗಡಿಯಲ್ಲಿ ಮಟನ್ ಸೂಪ್ ಕೂಡ ಸಿಕ್ತು. ಹಾಗೆ ಇಲ್ಲಿ ಇನ್ನೊಂದು ಸೂಪರ್ ಆದಂಥ ಫೇಮಸ್ ಆದಂಥ ಜಾಗ ಅಂತಂತಂದರೆ ಮಿಲಾನಿ ಜ್ಯೂಸ್ ಸೆಂಟರ್. ಇಲ್ಲಿ ಸುಮಾರು ಜ್ಯೂಸ್ಗಳು ಅವೈಲೇಬಲ್ ಇದೆ. ಫ್ರೂಟ್ ಪಂಚ್ಗಳು ಮಾಡ್ತಾರೆ, ಲಸ್ಸೀಸ್ಗಳು ಮಾಡ್ತಾರೆ. ಹಾಗೆ ಇವರಲ್ಲಿ ಒಂದು ಡೆಸರ್ಟ್ ತುಂಬಾ ಯುನೀಕ್ ಆಗಿದೆ. ಅದು ಬಂದು ಕ್ರೀಮಿ ಫ್ರೂಟ್ ಮುಲ್ಬೆರಿ ಅಂತೇಳಿ ತುಂಬಾ ಚೆನ್ನಾಗಿತ್ತು, ಯುನೀಕ್ ಆಗಿತ್ತು. ನಾನು ಇದಕ್ಕಿಂತ ಮುಂಚೆ ಈ ಥರ ಟ್ರೈ ಮಾಡಿರಲಿಲ್ಲ. It was really amazing. ಅದಾದಮೇಲೆ ಇನ್ನೊಂದು ಫ್ರೂಟ್ ಪಂಚ್ ಕೂಡ ಟ್ರೈ ಮಾಡಿದೆ. ಟೀ ಮತ್ತು ಉಸ್ಮಾನಿಯಾ ಬಿಸ್ಕೆಟ್. ನೀವು ವೆಜಿಟೇರಿಯನ್ ಆಗಿದ್ದರೆ ಹರಿಯಾಣ ಮಿಠಾಯಿ ಘರ್ ಅಂಥೇಳಿ ಒಂದು ಜಾಗ ಇದೆ. ಆ ರೆಸ್ಟೋರೆಂಟಲ್ಲಿ ನಿಮಗೆ ಸುಮಾರು ವೆಜಿಟೇರಿಯನ್ ಡಿಶಸ್ಗಳು, ಪಾವ್ ಭಾಜಿ, ಈ ರೀತಿ ಸುಮಾರು ವಿಷಯಗಳು ಟ್ರೈ ಮಾಡಿದ್ರೆ ಇವರು ಚಿಕನ್ ಪಾವ್ ಮಾಡಿದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ಸುಮಾರು ಪರ್ಫ್ಯೂಮ್ ವೆರೈಟೀಸ್ಗಳು ಕೂಡ ಅವೈಲೇಬಲ್ ಇದೆ. ಒಂದು ಅಮೇಝಿಂಗ್ ಆದಂಥ Street Food ಸೆಲೆಕ್ಷನ್. ಹಾಗೆ ಪಕ್ಕದಲ್ಲಿ ಬ್ಯೂಟಿಫುಲ್ ಆದ ಚಾರ್ಮಿನಾರ್, ಎರಡು ಒಂದೇ ಜಾಗದಲ್ಲಿ ಸಿಗುತ್ತೆ. ನೀವು ಎರಡೂ ಒಂದು ಹಿಸ್ಟಾರಿಕಲ್ ಪ್ಲೇಸ್, ಹಾಗೆ ನಿಮ್ಮ ಹೊಟ್ಟೆನೂ ಕೂಡ ಖುಷಿಪಡಿಸ್ಬೋದು ಇಲ್ಲಿ. Bye, take care, see you in our next video.